ತನ್ನ ಹೆಂಡತಿಯ ಸಾವಿನ ನೋವಿನಿಂದ ದಶರಥ್ ಮಾಂಜಿ ಏಕಾಂಗಿಯಾಗಿ ಗುಡ್ಡವನ್ನ ಅಗಿಯೋದಕ್ಕೆ ಶುರು ಮಾಡ್ದ. ಸಾಕಷ್ಟು ವರ್ಷಗಳ ಪರಿಶ್ರಮದಿಂದ ಗುಡ್ಡವನ್ನ ಸೀಳಿ ಹಾದಿ ಮಾಡೇ ಬಿಡ್ತಾನೆ. ಜನ ಕೇಳಿದ್ರು, ಯಾವುದು ಅಂತ ಶಕ್ತಿ ನಿಮಗೆ ಇಷ್ಟೊಂದು ಧೈರ್ಯವನ್ನ ಕೊಟ್ಟಿದ್ದು? ಆಗ ಅವ್ರು ಹೇಳಿದ್ರು, ಇದು ಪ್ರೀತಿಯ ಶಕ್ತಿ. ಪ್ರೀತಿಯಲ್ಲಿ ಗುಡ್ಡವನ್ನ ಒಡೆಯೋದಷ್ಟೇ ಅಲ್ಲ, ಜಗತ್ತನ್ನು ಕೂಡ ಒಡೆದು ಹಾಕುವಷ್ಟು ಶಕ್ತಿ ಇದೆ. ನಿಮ್ಮನ್ನ ಯಾರಾದ್ರೂ ನಿಜವಾಗ್ಲೂ ಪ್ರೀತಿಸ್ತಾ ಇದ್ರೆ ಅದು ಕೇವಲ ನೀವು ಮಾತ್ರ. ಇದೇ ಈ ವಿಡಿಯೋದ ಮೇನ್ ಟಾಪಿಕ್. ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ ಸೆಲ್ಫ್ ಲವ್ ಬಗ್ಗೆ ಇರೋ ಮ್ಯಾಜಿಕಲ್ ಉಪಯೋಗವನ್ನ, ಮತ್ತೆ ಹೇಗೆ ಸೆಲ್ಫ್ ಲವ್ ಅನ್ನ ನಿಮ್ ಜೀವನದಲ್ಲಿ ತಂದು ನಿಮ್ಮ ಸಂಬಂಧಗಳನ್ನ, ನಿಮ್ಮ ಆರ್ಥಿಕ ಸ್ಥಿತಿಗಳನ್ನ ಮ್ಯಾಜಿಕ್ ಆಗಿ ಬದಲಾಯಿಸಬಹುದು ಅಂತ. ಒಬ್ಬ ಮಹಾಯೋಗಿ ಹೇಳೋ ಮಾತು, ಯಾವ ವ್ಯಕ್ತಿ ತನ್ನನ್ನ ತಾನು ಪ್ರೀತಿಸೋದನ್ನ ಕಲಿತಾನೆ, ತನ್ನ ಜೀವನದಲ್ಲಿರೋ ಯಾವುದೇ ಸಮಸ್ಯೆ ತನ್ನಷ್ಟಕ್ಕೆ ತಾನೇ ಬಗೆಹರಿಯೋದಕ್ಕೆ ಶುರುವಾಗುತ್ತೆ. ಆದ್ರೆ ಹೇಗೆ ನಮ್ಮನ್ನ ನಾವು ಪ್ರೀತಿಸೋದು? Technique number one, remove past wounds. ನಾವು ಈ ಜೀವನದಲ್ಲಿ ಜೀವಂತವಾಗಿ ಇದ್ರೆ ಎಮೋಷನಲ್ ಅನ್ನೋದು ನಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಯಾವ್ದಾದ್ರೂ ವ್ಯಕ್ತಿಗೆ ಪ್ರೀತಿಯಲ್ಲಿ ಮೋಸ ಆಗಿದ್ರೆ ಅವರು ಹತ್ತಾರು ವರ್ಷಗಟ್ಲೆ ಅದರಲ್ಲೇ ಇರ್ತಾರೆ. ಬೇರೆ ಯಾವುದೇ ರಿಲೇಷನ್ ಅನ್ನ ಅಕ್ಸೆಪ್ಟ್ ಮಾಡಲ್ಲ. ಯಾವುದೇ ಪ್ರಪೋಸಲ್ ಬಂದ್ರು ಅದರಿಂದ ದೂರ ಹೋಗ್ತಿರ್ತಾರೆ. ಯಾಕಂದ್ರೆ ಅವರ ಎನರ್ಜಿ ಹಾಗಾಗ್ಬಿಟ್ಟಿರುತ್ತೆ. ಪಾಸ್ಟ್ ಅಲ್ಲಿ ಆಗಿರೋ ಆ ಡ್ರಾಮಾ ಅವ್ರ ಜೀವನದಲ್ಲಿ ಇವತ್ತಿಗೂ ಬದುಕುಳಿದಿರುತ್ತೆ. ಸಾಕಷ್ಟು ಜನ ಬಿಸ್ನೆಸ್ ಮ್ಯಾನ್ಗಳು ಹೀಗೂ ಇದ್ದಾರೆ. ಒಂದು ಸಾರಿ ಬಿಸ್ನೆಸ್ ಅಲ್ಲಿ ಫೇಲ್ ಆಗಿಬಿಟ್ರೆ ಬೇರೆ ಪ್ರಾಜೆಕ್ಟ್ ಅನ್ನ ಅವ್ರು ಸ್ಟಾರ್ಟ್ ಮಾಡ್ತಾನೆ ಇಲ್ಲ. ಸಾಕಷ್ಟು ಈ ತರದ ಸ್ಟೂಡೆಂಟು ಇದ್ದಾರೆ. ಒಂದು ಸಾರಿ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಫೇಲ್ ಆಗಿಬಿಟ್ರೆ ಬೇರೆ ಯಾವುದೇ ಕಾಂಪಿಟೇಷನ್ಗಾಗಿ ತಮ್ಮನ್ನ ತಾವು ಕಾನ್ಫಿಡೆಂಟ್ ಆಗಿ ರೆಡಿ ಮಾಡೋದೇ ಇಲ್ಲ. ಇದೇ ತರ ಇರುತ್ತೆ ಫಾಸ್ಟ್ ಅಲ್ಲಿರೋ ಎಮೋಷನಲ್ ನಮ್ಮ ಬ್ರೈನ್ ಮೇಲೆ. ಯಾಕಂದ್ರೆ ನಮ್ಮ ಬ್ರೈನ್ ಮೇಲೆ ಯಾವುದೇ ತರದ ಎಮೋಷನಲ್ ಪೇನ್ ಆಗಲಿ, ಅನ್ಸಕ್ಸಸ್ಫುಲ್ ಫೀಲಿಂಗ್ ಆಗಲಿ ಆಗಬಾರದಿತ್ತು ಅನ್ನೋ ಸ್ಥಿತಿ ಆಗ್ಬಿಟ್ಟಿದ್ರೆ ನಮ್ಮ ಬ್ರೈನ್ ಅದರ ಜೊತೆಗೆ ಒಳ್ಳೆ ರೀತಿ ಪ್ರೊಸೆಸ್ ಮಾಡಿ ಅದನ್ನ ಜೀವಂತವಾಗಿಡುತ್ತೆ. ನಿಮ್ಮ ಬ್ರೈನ್ ಒಂದು ಪ್ರೊಟೆಕ್ಷನ್ ಇನ್ಸ್ಟ್ರೂಮೆಂಟ್ ಇದ್ದಾಗೆ. ಇದರದು ಒಂದೇ ಕೆಲಸ, ಆಘಾತಕಾರಿ ವಿಷಯಗಳಿಂದ ನಿಮ್ಮನ್ನ ದೂರ ಇಡೋದು. ಆದ್ರೆ ಇದರಿಂದ ನಾವು ನಮ್ಮ ಇನ್ಸ್ಪಿರೇಷನ್ ಅನ್ನ ಕಳ್ಕೊಂಡ್ಬಿಡ್ತೀವಿ, ನಮ್ಮ ದೇಹವನ್ನ ಹಾಳು ಮಾಡ್ಕೊಂಡ್ಬಿಡ್ತೀವಿ. ನಮ್ಮ ಬ್ರೈನ್ ಯಾವತ್ತೂ ಸ್ಟ್ರೆಸ್ ಝೋನಲ್ಲೇ ಇರುತ್ತೆ. ಅದಕ್ಕಾಗಿ ನೀವು ಇದನ್ನ ಶಾಂತವಾಗಿ ಕ್ಲೀನ್ ಮಾಡಬೇಕು. ಹೇಗೆ? ಈ ಎಮೋಷನಲ್ ದಿಂದ ಹೆದರೋ ಬದಲು ಫೇಸ್ ಮಾಡೋದನ್ನ ಕಲೀರಿ, ಎದುರಿಸೋದನ್ನ ಕಲೀರಿ. ಎಮೋಷನಲ್ ಪೇನ್ ಅನ್ನ ಅವಾಯ್ಡ್ ಮಾಡೋದಕ್ಕೆ ಹೋಗಬೇಡಿ, ಅದನ್ನ ಮರೆಯೋದಕ್ಕೆ ಒತ್ತಾಯದಿಂದ ಬೇರೆ ಕೆಲಸ ಮಾಡಬೇಡಿ. ಆ ನೋವನ್ನ ಮನಸ್ಸಿನಿಂದ ಫೀಲ್ ಮಾಡಿ. ಎರಡನೇ ಮಾತು, ಅದನ್ನ ಎಕ್ಸ್ಪ್ರೆಸ್ ಮಾಡಿ. ನಿಮ್ಮ ಹತ್ರ ಅಂತ ಒಬ್ಬ ಸ್ನೇಹಿತ ಇದ್ರೆ, ನಿಮ್ಮ ಮಾತನ್ನ ಕೇಳ್ತಾ ಇದ್ರೆ ಆ ನೋವನ್ನ ಹೇಳೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ಮಾಡೋದ್ರಿಂದ ಆ ನೋವು ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಮೂರನೇ ಮಾತು, ಅದನ್ನ ಪೇಪರ್ ಮೇಲೆ ಬರೆಯೋದಕ್ಕೆ ಶುರು ಮಾಡಿ. Paper is more powerful than people. ಜನರಿಗಿಂತ ಶಕ್ತಿಶಾಲಿ ಪೇಪರ್ ಇರುತ್ತೆ. ನಿಮ್ಮ ಭಾವನೆಗಳನ್ನ ಮನುಷ್ಯನಿಂದ ಬರಿತಾ ಬನ್ನಿ. ಇದರಿಂದ ನೀವು ಸೋಲಿನ ನೋವಿನಿಂದ ಹೊರಗಡೆ ಬರ್ಬೋದು, ಮತ್ತೆ ಪ್ರೀತಿಗಾಗಿ ತಯಾರಾಗ್ಬೋದು. ಎರಡನೇ ತಂತ್ರ, ಸೆಲ್ಫ್ ಅಕ್ಸೆಪ್ಟೆನ್ಸ್.
ನೀವು ಹೇಗಿದ್ದೀರೋ ಹಾಗೆ ನಿಮ್ಮನ್ನ ಸ್ವೀಕಾರ ಮಾಡೋದು. The secret of psychology book ಅಲ್ಲಿ ಒಂದು ಪಾಯಿಂಟ್ ಅನ್ನ ಓದಿದೆ ನಾನು. ಒಬ್ಬ ಫಿಸಿಕ್ಸ್ ಟೀಚರ್ ಇದ್ರು. ಅವ್ರ ದೇಹ ತುಂಬಾ ಒರಟಾಗಿತ್ತು, ಅಂದ್ರೆ ಅಬ್ನಾರ್ಮಲ್. ಆದ್ರೂ ಅವ್ರು ತುಂಬಾ ಖುಷಿಯಾಗಿ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು. ಅವರಿಗೆ ಯಾವುದೇ ರೀತಿ ಸಂಬಂಧಿಕರಿರ್ಲಿಲ್ಲ, ಯಾರು ಕೂಡ ಅವರನ್ನ ಮದುವೆಯೂ ಆಗಿರ್ಲಿಲ್ಲ, ಆದ್ರೂ ಖುಷಿಯಾಗಿದ್ರು. ಅದು ಹೇಗೆ ಅಂತ ಕೇಳಿದಾಗ ಅವ್ರು ಹೇಳೋ ಮಾತು, ದೇವರು ಯಾವತ್ತೂ ತಪ್ಪು ಮಾಡಲ್ಲ, ನನಗಿರೋ ಈ ಸಮಸ್ಯೆಯನ್ನ ಬೇರೆ ಯಾರಿಗಾದ್ರೂ ಕೊಡ್ಬೋದಿತ್ತು ಅವನು, ಆದ್ರೂ ಅವನು ನನ್ನನ್ನ ಹುಡುಕ್ದ. ಇದರರ್ಥ ಅವನಿಗೆ ನನ್ನ ಶಕ್ತಿಗಳ ಮೇಲೆ ನಂಬಿಕೆ ಇದೆ. ಆ ನಂಬಿಕೆಯನ್ನ ಕಳೆದುಕೊಳ್ಳೋದಕ್ಕೆ ನಾ ಇಷ್ಟಪಡಲ್ಲ. ಆ ದೇವರಿಗೆ ನನ್ನನ್ನ ಆ ಥರ ಮಾಡೋದಕ್ಕೆ ನಾಚಿಕೆ ಆಗಿಲ್ಲ ಅಂದಮೇಲೆ ನಾ ಯಾಕೆ ಅವನು ಕೊಟ್ಟಿರೋ ಈ ಬದುಕನ್ನ ಜೀವಿಸೋದಕ್ಕೆ ನಾಚಿಕೆ ಪಡಬೇಕು? ಈ ಜೀವನ ಎಲ್ಲರಿಗೂ ಒಂದೇ ಥರ ಅಲ್ವಾ? ನನ್ನ ಎಲ್ಲ ಸ್ನೇಹಿತರು ನನ್ನ ಬಿಟ್ಟು ಹೋದ್ರು, ನನಗಾಗಿ ಯಾರೂ ಗರ್ಲ್ ಫ್ರೆಂಡ್ ಆಗಲಿಲ್ಲ, ಮದುವೆ ಆಗೋದಕ್ಕೆ ಯಾವುದೇ ರೀತಿ ಪ್ರಪೋಸಲ್ ಬರಲಿಲ್ಲ. ಅದಕ್ಕಾಗಿ ನನ್ನ ಹತ್ರ ಸಾಕಷ್ಟು ಸಮಯ ಇತ್ತು. ಅದಕ್ಕೆ ನಾ ಈ ಟೀಚಿಂಗ್ ಫೀಲ್ಡನ್ನು ಆರಿಸಿಕೊಂಡೆ. ನನ್ನ ಜ್ಞಾನವನ್ನು ಹಂಚಿ ನಾನು ಖುಷಿಯಾಗಿದ್ದೀನಿ. What a amazing attitude. ನೀವು ಹೇಗೆ ಇರಿ, ನೀವೊಂದು ಪರಮಾತ್ಮನ ಕಣ ಇದ್ದ ಹಾಗೆ. ನಿಮ್ಮಲ್ಲಿ ಇರಬಹುದು ಸಾಕಷ್ಟು ಮಿಸ್ಟೇಕ್, ಆದರೆ ನೀವು ಯುನಿಕ್ ಅನ್ನೋದನ್ನ ಮರಿಬೇಡಿ. ನಿಮ್ಮನ್ನ ನೀವು ಮನಸ್ಸಿನಿಂದ ಒಪ್ಪಿಕೊಳ್ಳಿ. Number three, self respect. ನಿಮ್ಮನ್ನ ನೀವು ಗೌರವಿಸೋದಕ್ಕೆ ಶುರು ಮಾಡೋದು. ನಾವು ಹತ್ತು ನಿಮಿಷ ನಮ್ಮ ಶರ್ಟನ್ನ ನೋಡಿ ಖುಷಿ ಪಡೋರಿಗೆ ಏನೆಲ್ಲ ಮಾಡ್ತೀವಿ, ಆದರೆ ಇಪ್ಪತ್ನಾಲ್ಕು ಗಂಟೆ ನಮ್ಮ ಜೊತೆಗಿರೋ ಭಾವನೆಗೆ ನಾವೇನು ಮಾಡ್ತೀವಿ? ನಮ್ಮನ್ನ ಇಗ್ನೋರ್ ಮಾಡ್ತೀವಿ, ಬೇರೆ ವ್ಯಕ್ತಿಗೆ ಗೌರವ ಕೊಡೋದಕ್ಕೆ ಶುರು ಮಾಡ್ತೀವಿ. ಇದರಿಂದ ನಾವು ಎಷ್ಟಾದರೂ ಹಣ ಗಳಿಸ್ಲಿ, ಸಂಬಂಧಗಳನ್ನ ಗಳಿಸ್ಲಿ, ಒಳಗಿನಿಂದ ಯಾವತ್ತೂ ಒಳ್ಳೆಯದನ್ನ ಫೀಲ್ ಮಾಡಲ್ಲ ನಾವು. ಯಾವಾಗ ನಮ್ಮ ಮಾತುಗಳನ್ನ ನಾವು ಕೇಳೋದಕ್ಕೆ ಶುರು ಮಾಡ್ತೀವೋ, ನಮ್ಮ ಅಂತರಂಗಕ್ಕೆ ನಾವು ಏನು ಬೇಕಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವೋ, ನಮ್ಮಲ್ಲಿ ಒಂಥರದ ಪಾಸಿಟಿವ್ ಎನರ್ಜಿ ಹರಿಯೋದಕ್ಕೆ ಶುರು ಆಗುತ್ತೆ. ಈ ಮೂರು ಟೆಕ್ನಿಕ್ಗಳನ್ನ ಮತ್ತೊಮ್ಮೆ ನೋಡೋಣ ಸ್ನೇಹಿತರೆ. ನಿಮ್ಮ ಪಾಸ್ಟ್ ಬ್ರೇಕ್ ಡೌನ್ ಎಮೋಷನ್ ಅನ್ನ ಸರಿಯಾದ ರೀತಿಯಲ್ಲಿ ಎದುರಿಸಿ. ನಂಬರ್ ಟು, ನೀವು ಹೇಗಿದ್ದೀರೋ ಹಾಗೆ ನಿಮ್ಮನ್ನ ಸ್ವೀಕಾರ ಮಾಡಿ. ನಂಬರ್ ತ್ರೀ, ನಿಮ್ಮನ್ನ ನೀವು ಗೌರವಿಸೋದಕ್ಕೆ ಶುರು ಮಾಡಿ. Thank you so much dear friends. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಡಿಮೆ ಅಂದ್ರೂ ಐದು ಜನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಅದರಿಂದ ನನ್ನ ಮುಂದಿನ ವಿಡಿಯೋ ನೀವೇ ಮೊದಲು ನೋಡ್ಬೋದು. ಅದರ ಜೊತೆಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿದೆ ಅನ್ನೋದು ನನಗೆ ಗೊತ್ತಾಗಲೇಬೇಕು ಸ್ನೇಹಿತರೆ. This is you from Clarity is Power. ನಿಮ್ಮ ಕನಸಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ.